ನೋಡಮ್ಮ, ಅಲ್ಲಿ ಹೊಲ್ದಕ್ಕೆ ನಿಮ್ಮ ಅಪ್ಪನ ಜೊತೆಗೆ ಹೋಗಿ ಅಲ್ಲಿ ಸೇರ್ಕೊಂಬಕ್ ನೋಡ್ತಾ ಇದ್ದಾಳೆ, ಅಲ್ಲಿ ಸೇರ್ಕೊಂಬಕ್ ನೋಡ್ತಾ ಇದ್ದಾಳೆ. ಎಂತ ಇರಬೇಕು ಸರಿಯಾಗಿ ಅನ್ಬೇಕಾಯ್ತು ನೀನು ನಮ್ಮ ಅಪ್ಪನ. ಅವಳನ್ನ ಮಾತ್ರ ನಮ್ಮ ಬೇಡ ಕಣಪ್ಪ, ನಿನ್ ತಗೊಳ್ಳು ದುಡ್ಡೆಲ್ಲ ಕಿತ್ಕೊಂಡು ಓಡೋಗ್ತಾಳೆ ಅಂತ. ಅವ್ನು ಹೇಳಿರ್ ನಿಮ್ಮ ಅಪ್ಪ ಹಂಗೆ ಅವಳ ಕಡಿಕೆ ಮಾತಾಡ್ತಂತಾಗ. ಹ್ಞೂ ಹ್ಞೂ ಹಂಗೇನೆ. ಏ ನನ್ನ ಇಷ್ಟ ಕಣೆ, ನೀನು ಕೇಳಬೇಡ ಕಣೆ, ನೀನು ಅಂತ ಅಂಬದು ನಾನು ನೋಡೈದ್ನಿ ಅಂತ ಅಂತ ನಿಮ್ಮ ಅಪ್ಪ. ನಾನು ನನ್ನ ಕಡೆಗೆ ಮಾತಾಡ್ತಾನೆ ಅಂತ ನಾನು ಹೋದ್ರೆ ಅವಳ ಕಡೆಗೆ ಮಾತಾಡ್ತಾನೆ ನಿಮ್ಮ ಅಪ್ಪಯ್ಯ. ಅಬ್ಬಾ, ಅದೇ ಮುಂದಾಗಲೇ ಹೋಗಿ ಕೇಳ್ಕೊಂಬಂದು ನಿಮ್ಮ ಅಪ್ಪಯ್ಯನ ಆಮೇಲೆ ಹೋಗಿರೋದು. ಹ್ಞೂ, ನಿಮ್ಮ ಅಪ್ಪಯ್ಯನ ಕೇಳ್ಕೊಂಬಂದವಳು ಹೋಗಿ, ಯಪ್ಪ ಇಲ್ಲಿ ಇರ್ತೀನಿ ಬಂದು ಮಾಮ ಅಂತ ಹೇಳಿ ಹೋಗಿ ಕೇಳ್ಕೊಂಬಂದವಳೆ. ಹಾಂ, ಒಂದಿಟ್ಟು ಶಾಂಪಲ್ ಹೊಡ್ಕೊಂಡು ಹಂಗೆ ಕಣ್ಮಮ್ಮ ಹಿಂಗೆ ಕಣ್ಮಮ್ಮ ಅಂತ ಶಾಂಪಲ್ ಹೊಡೆದವಳು ಒಂದಿಟ. ಹಾಂ, ಯಪ್ಪಗೆ ಇಲ್ಲದೆಲ್ಲ ಹೇಳವಳೆ. ಒಳ್ಳೆ ಬಿಡು. ಹಾಂ, ಅದು ಇವತ್ತಿನ ಇರ್ತಾಳೆ ನೋಡೋಣ. ಸುಮ್ಮನೆ ನಾನು ಈ ಪಟ್ಟಿ ಹೋಗಲ್ಲ ಕಣಮ್ಮ, ಇಲ್ಲೇ ಇರ್ತೀನಿ. ಅಲ್ಲಿ ಸವಾಸ ಎಲ್ಲ ಹೋಗತ್ತ. ನನ್ನ ಮಗ ಕಳ್ಳ ಫೋನ್ ಹೊತ್ಕೊಂಬಂದವನೇ. ಫೋನ್ ಹೊತ್ಕೊಂಬಂದು ಅವರು ಸ್ವಿಚ್ ಆಫ್ ಮಾಡಿಲ್ಲ ಏನಿಲ್ಲ, ಸಿಮ್ ಆದ್ರೂ ತೆಗಿಬೇಕಾ? ಕಳ್ಳ ನನ್ನ ಮಗ ಹಂಗೆ ಇಕ್ಕೊಂಡಿದ್ದ. ಏ ಹೋಗ್ತಿಕ್ಕಳ ಅಂತ ನಾನು ಹೋಗಿ ಹೋಗಿ ಅಂತಂದು ಮದುವೆ ಆದೆ ಕಣಮ್ಮ. ಅವರು ಬಂದು ಪೊಲೀಸ್ನವ್ರಿಗೆ ಇಟ್ಕೊಟ್ಟು ಕಳ್ಸ್ಯಾರ. ನಾನು ಅಕ್ಕಿ ಇಟ್ಕೊಂಡೋದ್ರು ಹೋಗ್ಲಿ ಈಗಳಮ್ಮ, ಕುಡ್ದು ಮೂರು ನಾಲ್ಕು ದಿನ ಯಪ್ಪ ಅಂತ ಹಿಂಸೆ ಅಲ್ಲ ಕಣಮ್ಮ ನನಗಂತೂ. ಹೇಳ್ಬಾರ್ದು, ಅದೇನು ಚಿತ್ರ ಹಿಂಸೆ ಕಣಮ್ಮ, ಅಷ್ಟು ನೋವು ಅನ್ಭವಿಸಿದ್ದೀನಿ ಕಣಮ್ಮ. ನಿನ್ನಂಥ ನೋವಾಗಿದ್ರೆ ಏಳೊಂದು ದಿನ ಅನ್ಭವಿಸ್ತಿರ್ಲಿಲ್ಲ. ನಾವಂಥ ನೋವನ್ನು ಕೊಟ್ಟಿಲ್ಲ ಇವಳಿಗೆ. ಹಾಂ, ನೀನಂತ ನಾವು ಅಂಥದ್ದು ಮಾಡಿದ್ದೀವಿ ನಮ್ಮ ಇವಳಿಗೆ. ನನ್ನಂಥದ್ದಾಗಿದ್ರೆ ನಮ್ಮ ಅತ್ತೆ ಆಗಲಿ, ನಮ್ಮ ಅಜ್ಜ ಆಗಲಿ, ನನ್ನಂಥ ಗಂಡ ಆಗಲಿ, ಒಂದು ದಿವಸ ಆಗಿದ್ರೆ ಇವಳು ಅನುಭವಿಸ್ತಿರ್ಲಿಲ್ಲ. ಒಂದು ದಿನ ಒಂದು ಮಧ್ಯಾಹ್ನ ಇರ್ತಿರ್ಲಿಲ್ಲ ಇವಳು, ಒಂದು ಮಧ್ಯಾಹ್ನನೂ ಇರ್ತಿರ್ಲಿಲ್ಲ. ನನ್ನಂತಳಾಗಕ್ಕೆ ನಾನು ಅಲ್ಲೇ ಇದ್ದೀನಿ, ನನ್ನ ನನ್ನಂತಳಾಗಕ್ಕೆ ಅವ್ರ ಜೊತೆಗೆ ಇದ್ದೀನಿ. ಅದಕ್ಕೆ ನಾನು ಹೋಗಲ್ಲ, ಕೆಲ್ಸಕ್ಕೆ ಹೋಗಿಲ್ಲ, ನೀನೇನು ಮಾಡಲ್ಲ ಹಂಗೆ ಹಿಂಗೆ ಅಂತಂದರು. ನೀನು ಹೋಗು ತವ್ರ ಮನೆಗೆ. ನನಗ ನಾನೇನು ಹೇಳ್ದೆ, ನಾನು ಏನು ಹೇಳಲಿಲ್ಲ, ಸುಮ್ಮನಿದ್ದೆ. ಆ ಪೊಲೀಸ್ನ ಬಂದರು, ಮೊಬೈಲ್ ಕದ್ದಿದ್ಯಾ ಕಣೋ ಇವ್ರದ ಅಂತ ಹೇಳಿ ಫೋನು ಅದನ್ನೆಲ್ಲ ನಾನು ಕೊಟ್ಟು ಬಂದಿದ್ದಾಳೆ ಮನೆ ಕೈಗೆ ತಗೊಂಡೋಗಿ ಮುಂದಾಗ್ಲೇನೆ. ಅವ್ನು ತಿರ್ಗಾ ಅವ್ರು ಬಂದು ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಡು ಹೋದ್ರು. ಕರ್ಕೊಂಡು ಹೋಗಿದ್ಕೆ ನನ್ನ ಮಗ ಕಳ್ತನ ಮಾಡ್ಯಾನೆ, ಸಿಗಿ ಬಿದ್ದವನೆ. ನನ್ನ ಇವಳು ನಮ್ಮ ಅತ್ತೆ ಈ ಅಜ್ಜಿ ಸೇರ್ಕೊಂಡು ನೀನು ನಮ್ಮ ಹುಡುಗನ ಕಡೆಗೆ ಮಾತಾಡ್ಲಿಲ್ವಲ್ಲ ಅಂತ ನನಗೆ ಗಳ ಮಾಲೇನೆ ಹತ್ತು ಸಾವಿರ ರೂಪಾಯಿ ಸಿಕ್ಕೈತೆ ಅಂತ ಮೂರು ನಾಲ್ಕು ದಿನ ಎದ್ದಾಗ ಬೈನಾಗ ಕುಡ್ದು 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 ಹಿಂಸೆ ಕೊಡ ಕೊಡ ಅನ್ಕಣಮ್ಮ. ನಾನು ಅದಕ್ಕೆ ಆತ ಮಾಡ್ತಿರ್ಲಿಲ್ಲ ಬೋತ್ಕ ಕಿರ್ ಮಾಡಬೇಡ ಏನು. ಹ್ಞೂ, ಅದು ಹೆಂಗೆ ಮಾಡ್ತಾರೆ, ಆಗಲ್ಲ ಅಂತಂದು ನನ್ನ ಕೈಲಿ ಬದುಕು ಮಾಡೋಕ್ಕಾಗಲ್ಲ ಅನ್ನು, ಬದುಕು ಮಾಡೋಕ್ಕೆ ಆಗಲ್ಲ ನಿಗಳಮ್ಮ, ಆದರೆ ಮಾಡ್ಬೇಕು, ಆಗಲಿಲ್ಲ ಅಂದ್ರೆ ಸುಮ್ಮನೆ ಇರ್ಬೇಕು. ನಾನು ಅದಕ್ಕೆ ಮತ್ತೆ ಊರೆಲ್ಲ ನಾವು ಕೂಲಿ ಹೋಗ್ತಾರೆ, ನೀನು ಕೂಲಿ ಹೋಗು ಅಂದ್ಲು ನನ್ನ. ಇಲ್ಲ ಕಣೆ, ನಾನು ಹೋಗಲ್ಲ, ನನ್ನ ಕೈಲಿ ಆಗಲ್ಲ, ನನಗೆ ಸೆನಕ್ಕಿಲ್ಲ, ಊರೆಲ್ಲ ಹೋಗ್ಲೇಳು, ನಾನು ಹೋಗಲ್ಲ ಅಂತಲೇ ನಾನು ಹೇಳಿರೋದು. ಹ್ಞೂ ಅಲ್ಲ ಕಣತೆ, ಊರೆಲ್ಲ ನೀನು ಹೋದ್ರು ನೀನು ಹೋಗಲ್ಲ ಹಿಂಗೆ ಹಿಂಗೆ ಅಂತ ಮಾತಾಡಿಳು. ಅವಳು ಎಷ್ಟನ ಮಾತಾಡಲಿ ಅಂತ ನಾನು ಅದಕ್ಕೆ ಯಾತ ಮಾತಾಡಲಿಲ್ಲ, ಸುಮ್ಮನೆ ಬಿಟ್ಟೆ ನಾನು. ಹ್ಞೂ, ನಾನು ಅದಕ್ಕೆ ಹಂಗೆ ಹೇಳಿರೋದು, ನನಗೆ ಆಗಲ್ಲ ಅಂತ ಹೋಗು ತವ್ರ ಮನೆಗೆ ಅಂದರು ಸರಿ ಆಯ್ತು ಅಂತ ಅದೇ ಬಂದೆ. ಏ ನನಗೇನೇನು ಅವರು ಏನು ಇದು ಮಾಡ್ತಾರೆ ಹಂಗೇನೆ, ನಾವು ನೀನೇನು ಎಲ್ಲೂ ಕೆಲ್ಸಕ್ಕೆ ಹೋಗಿಲ್ಲ ಅಂತಾರೆ. ನಾನು ಹೋಗಲ್ಲ ಅನ್ನು ಕೆಲಸಕ್ಕೆ. ನಮ್ಮ ಮನೆಗೆ ಹೆಣ್ಮಕ್ಳನ್ನ ಯಾವತ್ತೂ ಕೆಲ್ಸಕ್ಕೆ ಕಳಿಸಿಲ್ಲ ನಮ್ಮ ಅಮ್ಮಯ್ಯರು. ನಮ್ಮ ಅಮ್ಮಯ್ಯ ನಾನು ಹುಟ್ಟಿದಾಗಿಂದ ನಮ್ಮ ಅಮ್ಮಯ್ಯ ನಾನು ಎಲ್ಲೂ ಕಳಿಸಿಲ್ಲ ಅಂತಂದು ನಾನು ಹಂಗೆ ಅಂದಿದ್ದು. ಹ್ಞೂ, ನಮ್ಮಮ್ಮ ನನ್ನ ಎಲ್ಲೂ ಕಳಿಸಿಲ್ಲ ನನ್ನ ಇವತ್ತೇ ಅಂತಲ್ಲ. ನಾನು ಬೆಂಗ್ಳೂರಿಗೆ ಹೋಗಿದ್ದೆ ದೊಡ್ಡಿದ ಒಮ್ಮೆ ಬೇಡ ಕಣಮ್ಮ ಬೇಡ ಕಣಮ್ಮ ಕೆಲ್ಸಕ್ಕೆ ಬೇಡ ಬೇಡ ಅಂತ ನಾನೇ ಹೋಗಿದ್ದು ಅಂತ. ನಾನು ನಾನು ಇನ್ನೂ ಹೊತ್ತಿನ ಇಲ್ಲೇ ಇದ್ದಿದ್ರೆ ನಾನು ನಿನ್ನ ಕೆಲ್ಸಕ್ಕೆ ಕಳಿಸ್ತಿರ್ಲಿಲ್ಲ. ನಮಗೆ ಹೆಣ್ಣು ಹುಡುಗರು ಕೆಲಸ ಮಾಡೋದು ನನಗೆ ಇಷ್ಟ ಆಗಲ್ಲ ನನಗೆ. ಹ್ಞೂ ಕೆಲ್ಸಕ್ಕೆ ಹೋಗ್ಬೇಕು ಅಂತಂದ್ರೆ ನನಗೆ ನೋಡಪ್ಪ ನಾವು ದುಡ್ಸ್ಕೊಂಡು ತಿನ್ಬೇಕಪ್ಪ ಅವ್ರ ತಾಗ ನಮ್ಮ ಹೆಣ್ಣು ಹುಡುಗರು ತೆಗಿಯಮ್ಮಂಗಾಗತ್ತೆ ನನಗೆ.
ಎಲ್ಲಾರ ತಗೋ ಚೆನ್ನಾಗಿ ಆಗಕ್ಕೆ ನೋಡ್ತಾ ಇದ್ದಾಳೆ ಈಗ. ಹಾಂ, ಅದೃಷ್ಟ ಋತು ಏ ಎಲ್ಲ ಬೇಕಾಗ್ಯವೆ.
ಬೇಡಲ್ಲ ಪಾಪ, ಚೆನ್ನಾಗಿರ್ಲಿ. ಅದೇ ಹೊಸ್ತೀನಿ ಅಲ್ಲಿ ಎಲ್ಲಾರು ತಗೋದು ಹೆಂಗೆ ಚೆನ್ನಾಗಿರ್ತಾಳೆ ನಾನು ನೋಡ್ತೀನಿ ಬಾರ, ಚೆನ್ನಾಗಿರ್ಲಿ ಹೇಳು. ಓಹೋ ಹೋ, ಈಗ ಎಲ್ಲಾರು ತಗೋ ಚೆನ್ನಾಗಿರ್ದಕ್ಕೆ ಹೋಗ್ತಾಳೇನ.
ನಾ ಅವ್ರ ಅಲ್ತಕ್ ಹೋಗವಳಂತೆ, ಅದೇನನ್ ಮಾಡ್ತಾಳೆ ತಡಿ ನೋಡೋಣ. ಹಾಂ, ಅಲ್ಲ ಅವ ಅಪ್ಪ ಇಂತ ಅಲ್ಗೋಗಿರ್ತೀನಿ ಗುಡ್ಲಾಗೆ ಅಂತ ಹೋಗ್ಯವಳಂತೆ.
ಹ್ಞೂ ಕಣ್ಪಾಪ, ನಾನು ಈಗಿನ ಹೋಗಿದ್ದೆ ಬಾ. ನಾನು ನಿಂತಾಗ ಅದನ್ನೇ ಹೇಳೋಣ ಅಂತ ಬಂದೆ. ಎಡತಿ ಜೀವಿತನೂ ಬಂದಿದ್ಲು, ಉಣ್ಣಮ್ಮಂದೆ ಉಂಡು. ಈಗ ನಾನು ಅವಳು ಅದೇ ಮಾತಾಡ್ತಾ ಕುತ್ಕೊಂಡಿದ್ವಿ. ನಾನು ಹೋಗಿದ್ದೆ, ನಿಮ್ಮ ಅಪ್ಪ ನನ್ನ ಹಿಡ್ಕೊಂಡು ಹೋಯ್ದ. ನೀನೇ ಸರಿ ಇಲ್ಲ ಕಣೆ, ಸುಮ್ಮನಿರೇ ಹಂಗೆ ಹಿಂಗೆ ಅಂತ ಹೇಳಿ ಹಂಗೆ ಬಾಯಿಗೆ ಬಂದಂಗೆ ಮಾತಾಡ್ದೆ ನಿಮ್ಮ ಅಪ್ಪಯ್ಯ. ಹತ್ತು ಬಂದು ನಾನು ನನ್ನ ಮಾತು ಕೇಳ್ತಾನೆ ಅಂತ ಅನ್ಕೊಂಡೆ. ನಾನು ನಿಮ್ಮ ಅಪ್ಪಯ್ಯ ಹ್ಞೂ ನನ್ನ ಮಾತು ಕೇಳಂಗೆ ಇಲ್ಲ. ಹ್ಞೂ ಸೊಸೆ ಕಡೆಗೆ ಮಾತಾಡ್ದ ಕಣ್ಪಪ್ಪ ನಿಮ್ಮ ಅಪ್ಪಯ್ಯ.
ನೋಡಿ ಎಷ್ಟಿರ್ಬೇಡ ಅಪ್ಪಗೆ. ಹಾಂ, ನೀನು ಸರಿಯಾಗಿ ಹೇಳ್ಬೇಕಾಯ್ತು. ನೀನು ಇಲ್ಲೋಡೋ ಸರಿಯಾಗಿ ಮಾತಾಡೋದ್ ಕಲಿ. ಏನಾನ ಹಂಗೆ ಹಿಂಗೆ ನೀನು ಇದು ಮಾಡಿದಿ ಅಂದ್ರೆ ನಿನ್ಗೇನೋ ಗ್ರಾಚಾರ ಅಂತ ಅಪ್ಪಗೆ ಹೇಳ್ಬರ್ಬೇಕಾಯ್ತು.
ಬಿಡೋಣ ಅತ್ತ, ಅದು ಯೋಸ್ತೀನಿ ಇರ್ತಾಳೆ ಇರ್ಲಿ ಅತ್ತ. ಸುಮ್ಮನೆ ಅವಳನ್ನ ಬಿಸಾಕೆಂಡು ತೆಪ್ನಿರ್ರಿ ಹೋಗ್ಲಿ, ಗೊತ್ತಾಗುತ್ತೆ. ತವ್ರ ಮನೆಗೆ ಅವ್ರೇನು ಬಿಡ್ಕಮಲ್ಲ ಅಂತ ಅವಳನ್ನಂತೂ ಬಿಡ್ಕಮಲ್ಲ ತವ್ರ ಮನೆಗೆ. ಅಯ್ಯೋ ನೋಡೋಣ ತಾಡಿ, ಒಂದು ದೇವಸ್ಥಾನ ಹಿಂಗಿರ್ತಾಳೆ ಅಂತೇಳಿ ನೋಡೋಣ. ಹ್ಞೂ ಅಲ್ಲ ನೋಡು, ಇವ್ರ ಮನೆಯಾಗೆ ಜೀವಿತದ ಮೇಲೂ ಹಂಗೆ ಆಡ್ತಾರಂತ ಪಾಪ. ಇವಳ್ದೊಂಥರ ಕಷ್ಟ ನಮ್ಮ ಅಮ್ಮಣಿದು.
ಯಾಕೆ ಏನು ಮಾಡಿದ್ರು?
ಹ್ಞೂ ಕೆಲ್ಸಕ್ಕೆ ಹೋಗಲ್ಲ ಏನಿಲ್ಲ, ನೀನು ಬಂದಾಗಿಂದ ಒಂದು ರೂಪಾಯಿ ದುಡ್ಡು ಕೊಟ್ಟಿಲ್ಲ ಅಂತಂದ್ರೆ ನಾನು ಬಸ್ ಹೆಂಗ್ಸು ನಾನು ಹೋಗೋಕ್ಕಾಗಲ್ಲಮ್ಮ ಅಂತಂದೆ. ಹೋಗಿ ಒಂಬತ್ತು ತಿಂಗಳ ತನಕ ಕೆಲ್ಸಕ್ಕೆ ಹೋಗ್ಕೊಂಡು ಇರ್ತಾರೆ ಅಂತಾರೆ ಇರ್ತಾರೆ ಅಂತ ಅಂತಾರೆ. ಕೆಲ್ಸಕ್ಕೆ ಹೋಗು ಹಂಗೆ ಹಿಂಗೆ. ಅವನು ಕಳ್ತನ ಮಾಡಿದ್ದ ಕಳ್ಳ ನನ್ನ ಗಂಡ ಸುಬ್ಬ, ಹಾಂ ತಿಕ್ಳು ಸುಬ್ಬ. ಅದಕ್ಕೆ ಅವನ್ನ ಪೊಲೀಸ್ನವ್ರು ಕರ್ಕೊಂಡೋದ್ರು ನೀನು ಅವ್ನ ಕಡೆಗೆ ಮಾತಾಡಲಿಲ್ಲ ಅಂತ ಅಣ್ಣ ಈಗಳಣ್ಣ ಕುಡ್ದು ಅಯ್ಯ ಅನ್ನಿಸ್ತಾನೆ ಅಂದರೆ ಅದು ಯಾಕೆ ಅಯ್ಯಪ್ಪ ಹೋಗತ್ತೆ. ನಾನು ಚಿತ್ರ ಹಿಂಸೆ ಪಟ್ಬಿಟ್ಟಿದ್ದೀನಿ.
ಹೋಗ್ಬೇಡ. ಓ ಅದೇಂಗೆ ಕಳಿಸ್ತಾರೆ ನಮ್ಮ ಮನೆಯಾಗ ಇನ್ನೂವರೆಗೂ ಯಾರಿಗೂ ಹೆಣ್ಮಕ್ಳನ್ನ ಕೆಲ್ಸಕ್ಕೆ ಕಳಿಸಿಲ್ಲ ಅಂತನ್ನು. ನಾವು ಯಾರನ್ನೂ ಕೆಲ್ಸಕ್ಕೆ ಕಳ್ಸಲ್ಲ ನಾನು. ಹ್ಞೂ, ನಾನು ಕೆಲ್ಸಕ್ಕೆ ಕಳ್ಸಲ್ಲ, ನಾವು ಕಳ್ಸಲ್ಲ ಕಣಮ್ಮ. ನಮ್ಮ ಮನ್ಯಾಗ ನಾನು ನಿನ್ನ ಎಷ್ಟು ದಿನ ಇದ್ರೂ ನಾನೇನು ಕೆಲ್ಸಕ್ಕೆ ಹೋಗು ಅಂತ ಹೇಳಿದ್ದೆ ನಾನು ಯಾವತ್ತನ ನಿನಗೆ ಜೀವಿತ?
ನಾನು ಅದೇ ಅಂದೆ, ನಮ್ಮ ಅಮ್ಮೆಯರು ಯಾವತ್ತೂ ಹೆಣ್ಮಕ್ಳನ್ನ ಕೆಲಸ ಕಳಿಸಿಲ್ಲ, ನೀವೇ ಹೇಳೋದು ಹಂಗೆ ಹಿಂಗೆ ಅಂತ ನಾನು ಅದಕ್ಕೆ ಅಂದಿದ್ದು. ಅಲ್ಲ ಎಂತ ಮುಂಡೆನೆ. ಹಾಂ ನೋಡ್ರಿ, ಸೊಸೆಗಾದರೆ ಒಂದು ನ್ಯಾಯ, ಅತ್ತಿಗ ಮಗಳಿಗಾದರೆ ಒಂದು ನ್ಯಾಯ, ಅತ್ತಿಗೆ ಎಂಥ ನ್ಯಾಯ ನೋಡ್ರಿ. ನೋಡ್ರಿ, ಮಗಳನ್ನಾದರೆ ಕೆಲ್ಸಕ್ಕೆ ಕಳ್ಸಲ್ವಂತೆ, ಬೇಡ ನಮ್ಮ ಮನೆಗೆ ಕಳಿಸಿಲ್ಲ ಅನ್ನು, ಹೋಗ್ಬೇಡ. ಹೆಣ್ಮಕ್ಳು ಅದು ಹೆಂಗೆ ದುಡಿಯೋಕ್ಕಾಗುತ್ತೆ, ಹೆಣ್ಮಕ್ಳು ಹೋಗಿ ಹೋಗೋಕ್ಕಾಗಲ್ಲ, ಹೆಣ್ಮಕ್ಳು ಮನೆಯಾಗಿರಬೇಕು ಅಂತ ನೋಡ್ರಿ. ಹಾಂ ಸೊಸೆಗಾದರೆ ಒಂದು ನ್ಯಾಯ, ಮಗಳಾದರೆ ಒಂದು ನ್ಯಾಯ. ಅವಳು ಹೆಣ್ಣು ಇವಳು ಹೆಣ್ಣು, ಈ ರೀತಿ ಭೇದ ಭಾವ ಮಾಡೋದು ಯಾವ ರೀತಿ ಸರಿ? ಹಾಂ ಇವನು ನೋಡ್ರಿ, ಹೆಂಡ್ತಿಗೆ ಒಂದು ನ್ಯಾಯ, ತನ್ನ ತಂಗಿಗೆ ಒಂದು ನ್ಯಾಯ. ಹಾಂ ಈ ರೀತಿ ಅನ್ಯಾಯ ತುಂಬ ಕಡೆ ಆಗ್ತಾ ಇದ್ದಾವೆ. ಮಗಳಿಗೆ ಮಾತ್ರ ಏ ಬೇಡ ಕಣಮ್ಮ, ಎಲ್ಲೂ ಹೋಗ್ಬೇಡ, ಮನೆ ಕೆಲಸ ಮಾಡ್ಕೊಂಡು, ಮನೆಗಳ ಕೆಲಸ ಎಲ್ಲ ಹಂಗೆ ಇರುತ್ತೆ, ಎಲ್ಲ ಹಂಗೆ ಇರುತ್ತೆ, ಮನೆಗಳ ಕೆಲಸ ಎಲ್ಲ ಮಾಡ್ಕೊಂಡು ಒಂದು ಸುಮ್ಮ ಮನೆಯಾಗಿರುವ ಆಗಲ್ಲ ಅಂತ ಮಗಳಿಗೆ ಹೇಳೋದು. ಸೊಸೆಗೆ ಹಸೆಲಿ ಇಸೆಲೆ ನೋಡಿ ಎಲ್ಲ ಕೆಲಸ ಮಾಡ್ಕೊಂಡು ಎಲ್ಲ ಮಾಡ್ಕೊಂಡು ಕೆಲ್ಸಕ್ಕೆ ಹೋಗೋರು ಇದ್ದಾರೆ, ಕೆಲ್ಸಕ್ಕೆ ಹೋಗ್ತಾರೆ ಅಂಥ ಜನಗಳೆಲ್ಲ ಇದ್ದಾರೆ.
ಕೆಲ್ಸಕ್ಕೆ ಹೋಗ್ತಾರೆ ಜನ. ಹ್ಞೂ, ನಿನಗೆ ಬಂದೈತೆ, ನಿನ್ನ ಮನೆಯಾಗಿರ್ತೀಯ. ನೋಡ್ರಿ ಎಷ್ಟು ಭೇದ ಭಾವ. ಹಾಂ, ಅವಳು ಒಂದೆಣ್ಣು, ಇವಳು ಒಂದೆಣ್ಣು.
ಹೇಳ್ತಿದ್ದೆ ಅವ್ರಿಗೆ, ನಿಮ್ಮ ನಿಮ್ಮ ಅತ್ತೆಗೂ ಅವ್ರಿಗೆಲ್ಲ, ನಿಮ್ಮ ಮಾಮಗೂ ಎಲ್ಲ.
ಏ ನಮ್ಮ ಮಾಮ ಏನೋ ಅಂದಿಲ್ಲ. ಆಗ ನಮ್ಮ ಅಜ್ಜಿನೂ ಆಯಮ್ಮನೇನಿ ಹ್ಞೂ ಹೋಗು ತವ್ರ ಮನೆಗೆ ಹೋಗು ಅಂದರು. ಅದಕ್ಕೆ ಅದೇ ಬಂದು ಅವಾಗ ಅಲ್ಲೇ ಇರು, ಹೆರಿಗೆ ಆಗತಕ ಬರಬೇಡ ಅಂತಂದರು. ಸರಿ ಆತಮ್ಮ, ನಾನು ಒಂಬತ್ತು ತಿಂಗಳ ತನಕ ಇರೋಣ ಅಂತ ಅನ್ಕೊಂಡೆ. ಅವ್ರು ಹಂಗೆ ಹೇಳಿದ್ಮೇಲೆ ಅದಕ್ಕೆ ನಾನು ಅದೇ ಬಂದೆ. ನೋಡ್ತಾಗ ಯಾರು ಅಂತ ಅಂತ ಅಂದಿರು. ಹ್ಞೂ, ನಾವೇ ನೋಡ್ಕೊಂತೀವಿ ನನ್ನ ಮಗಳನ್ನ, ನಮ್ಗೆ ಹೆಂಗೆ ನೋಡ್ಕೋಬೇಕು ಅಂಬೋದು ಗೊತ್ತೈತೆ ನಮಗೆ. ಹ್ಞೂ, ನಮಗೆ ನೋಡಿಲ್ಲಿ ನಾವು ಯಾರನ್ನ ಹೆಂಗೆ ನೋಡ್ಕೋಬೇಕು ಅಂಬೋದು ನಮಗೆ ಚೆನ್ನಾಗಿ ಗೊತ್ತೈತಿ. ನನಗೆ ಅದಕ್ಕೆ ಬೇಜಾರಾತು, ಅದೇ ಬಂದ್ಬಿಟ್ಟೆ. ಅವ್ರ ತಾಗ ಎಷ್ಟಂತ ಅನ್ನಿಸ್ಕಮ್ಮನ ಅನ್ನಿಸ್ಕೊಂಡಿರೋಕ್ಕಾಗಲ್ಲ ಹೇಳಮ್ಮ. ಯಾರು ಇರ್ತಾರೆ ಆತನ ಅಂದಾರೆ ಅಂದರೆ ಮನೆಯಾಗ ಇರೋಕ್ಕಾಗಲ್ಲ. ಹ್ಞೂ, ನಾವೇನು ಹಂಗೆ ಮಾಡಿದ್ವಿ ಅಮ್ಮಂಗೆ ಇವಳು ಹಂಗೆ ಎಷ್ಟಿದೇನು ಮಾಡ್ತಾಳೆ. ನಾವು ಯಾರು ನಂಬಲ್ ಕಣಮ್ಮ, ನಾವು ಎಷ್ಟು ಜನ ನೋಡ್ಕೊಂತೀವಿ. ಹ್ಞೂ, ನಾನು ಹೇಳಿದ್ನಲ್ಲ, ನಮ್ಮಂಥದ್ದು ಮನೆ ಆಗಿದ್ರೆ ಒಂದಿನ ಇರ್ತಿರ್ಲಿಲ್ಲ. ನಾನು ಅದಕ್ಕೆ ನಮ್ಮ ಅಮ್ಮೇರು ಬಾ ನೋಡು, ನಮ್ಮ ಅಮ್ಮೇರು ಹೆಂಗಿದಾರೆ, ನಮಗೂ ನಮ್ಮ ನಾವು ನಾವು ಯಾತು ಇಲ್ದಿದ್ರು ನಾವು ಹೆಂಗಿರ್ತೀವಿ ಬಾ ನೋಡು ಅಂತ ಹೇಳಿದ್ದೀನಿ ನಾನು ನಮ್ಮ ಅತ್ತೆ.
ಅವ್ರಿಗೆ ಹೆಂಗೆ ತಿಳಿಯುತ್ತೆ? ಅಲ್ಲ, ಕೆಲ್ಸಕ್ಕೆ ಹೋಗು ಅಂತಂದರೆ ಈ ಸಮಯದಾಗ ಯಾರನ್ನ ಕೆಲ್ಸಕ್ಕೆ ಹೋಗ್ತಾರಂತೆ? ಇಂಥ ಸಮಯದಾಗೆಲ್ಲ ಯಾವ ಸಮಯದಾಗೂ ನಾನು ಯಾವತ್ತೂ ನಾನು ಯಾವತ್ತೂ ಕೆಲ್ಸಕ್ಕೆ ಹೋಗೇ ಇಲ್ಲ, ನಾನು ಹೋಗೋದು ಇಲ್ಲ ಅಂತ ಹೇಳಿ ಡೈರೆಕ್ಟಾಗಿ ಹೇಳ್ಬಿಡು. ನಾನು ಯಾವತ್ತೂ ಕೆಲ್ಸಕ್ಕೆ ಹೋಗಿಲ್ಲ, ನಾನು ಹೋಗಲ್ಲ ಅಂತಾನೆ.
ನೋಡ್ರಿ ನೋಡ್ರಿ, ಹಾಂ, ಮಗಳು ಹೆಣ್ಣಲ್ಲ, ಸೊಸೆನೂ ಹೆಣ್ಣಲ್ವಾ? ಯಾವತ್ತು ಹೆಣ್ಮಕ್ಳಿಗೆ ಭೇದ ಭಾವ ಅನ್ನೋದು ಮಾಡಬಾರ್ದು. ಸೊಸೆನೂ ಮಗಳ ಥರನೇ ಭಾವಿಸ್ಬೇಕು, ಮಗಳನ್ನು ಚೆನ್ನಾಗಿ ನೋಡ್ಕೋಬೇಕು, ಸೊಸೆನೂ ಹಾಗೆ ನೋಡ್ಕೋಬೇಕು. ಆವಾಗ ಈ ಸಂಸಾರ ಮತ್ತು ಮನೆ ಕುಟುಂಬ ಅಂದಮೇಲೆ ಯಾವುದೇ ರೀತಿ ಜಗಳಗಳು ಅನ್ನೋದು ಸ್ಟಾರ್ಟ್ ಆಗಲ್ಲ. ಈ ರೀತಿ ಭೇದ ಭಾವ ಅನ್ನೋದು ಯಾವಾಗ ಸ್ಟಾರ್ಟ್ ಆಗುತ್ತೆ ಆವಾಗಲೇ ಆ ಮನೆಯಲ್ಲಿ ಸರಸ ವಿರಸ ಎಲ್ಲ ಪ್ರತಿಯೊಂದು ಸ್ಟಾರ್ಟ್ ಆಗೋದು ಆವಾಗಲೇ. ನೋಡ್ರಿ ಯಾವ ರೀತಿ ಮಾತಾಡ್ತಾ ಇದ್ದಾರೆ ಹಾಂ ಅಣ್ಣನೂ ಅಮ್ಮಯ್ಯ. ಇದೇ ರೀತಿ ಅವಳಿಗೂ ಅವರು ಈ ರೀತಿ ಮಾತಾಡಿದರೆ ಹೆಣ್ಮಕ್ಳನ್ನ ಎಲ್ಲೂ ಕೆಲ್ಸಕ್ಕೆ ಹೋಗಲ್ಲ, ಕೆಲ್ಸಕ್ಕೆ ಕಳಿಸಲ್ಲ ಅಂತೇಳಿ ಅದೇ ರೀತಿ ಸ್ವಾತಿಗೂ ಮಾತಾಡಿದರೆ, ಅಲ್ಲ ಹೇಳ್ರಿ ನೀವೇನೆ, ಸ್ವಾತಿಗೂ ಅದೇ ಥರ ಮಾತಾಡಿದರೆ ಅವಳು ಯಾಕೆ ಮನೆ ಬಿಟ್ಟೋಗಳು? ಅವಳು ನಮ್ಮ ಮನೇಲಿ ಒಬ್ಬಳು ಅಂತ ಭಾವಿಸ್ಬೇಕಾ? ಬೇರೆ ಕಡೆಯಿಂದ ಬಂದಿರೋಂಥ ಹೆಣ್ಮ ಬೇರೆ ಕಡೆಯಿಂದ ಬಂದಿರೋವಳು ಅನ್ನೋ ಥರ ಅವಳಿಗೆ ನೀನು ಹೋಗಬೇಕು, ನೀನು ದುಡ್ದು ಹಾಕ್ಬೇಕು ಅಂತ ಮಾತಾಡ್ದವರು ಮಗಳಿಗೆ ನೀನು ಕೆಲ್ಸಕ್ಕೆ ಹೋಗ್ಬೇಡ, ನೀನು ಮನೇಲಿರು, ಮನೆಯ ಕೆಲಸ ನೋಡ್ಕೊ, ಮನೆಯಾಗ್ಳದೇ ಮಾಡಬೇಡ ಅಂತ ಹೇಳ್ಕೊಡ್ತಾರಲ್ಲ. ಹಾಂ, ಇವ್ರೇನು ಮಾಡ್ತಾ ಇರೋದು ಹಾಗಾದರೆ ಅಲ್ವಾ? ಎಷ್ಟು ಬೇಜಾರಾಗುತ್ತೆ ಈ ರೀತಿ ಮಾಡಿದ್ರೆ. ನಿಜವಾಗ್ಲೂ ಒಂಥರ ತುಂಬ ಬೇಜಾರಾಗುತ್ತೆ. ಈಗ ಹಿಂಗೆ ಮಾಡೇ ಮಾಡೇ ಮತ್ತೆ ಮನೇಲಾಗಿರ್ಬೋದು ಎಲ್ಲ ಕಡೆ ಜಗಳಗಳು ಅನ್ನೋದು ಸ್ಟಾರ್ಟ್ ಆಗೋದು. ಬಂದಿರೋರ್ನಾಗಲಿ ಸೊಸೆಯವರು ಅತ್ತೆಯವ್ರನ್ನ ನೋಡ್ಕೊಳ್ಳೋ ರೀತಿ ಆಗಿರ್ಬೋದು, ಅತ್ತೆಯವರು ಸೊಸೆನ ಯಾವ ಥರ ನೋಡ್ತಾರೆ ಅನ್ನೋದ್ರ ಮೇಲೆ ಇದು ಡಿಪೆಂಡ್ ಆಗುತ್ತೆ. ಅತ್ತೆ ಸೊಸೆ ಮಧ್ಯೆ ಜಗಳನ ಸ್ಟಾರ್ಟ್ ಆಗೋದೆ ಇದ್ರ ಈ ಮೇಲೆ ಇದು ಡಿಪೆಂಡ್ ಆಗುತ್ತೆ. ನೋಡ್ತಾ ಇರಿ, ಆಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.